ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕರ್ಣನ ಮನೆಯಲ್ಲಿ ಹಬ್ಬದ ಸಂಭ್ರಮದ ನಡುವೆ ಆಯಿ ಸಿಡಿಸಿದ ಬಾಂಬ್ಗೆ ಈ ಕಡೆ ಕರ್ಣನ ಒಂದು ದೊಡ್ಡ ಸತ್ಯ ಸಾಹಿತ್ಯ ಮುಂದೆ ಬಟಾಬೈಲಾಗಿದೆ. ಇದ್ರ ಮುಖಾಂತರ ಸಾಹಿತ್ಯಗೆ ಕರ್ಣನ ಅಮ್ಮ ತನ್ನ ಅನುರಾಧ ಟೀಚರ್ ಅನ್ನೋ ಸತ್ಯ ಗೊತ್ತಾಗ್ಬಿಡತ್ತ. ಈ ಕಡೆ ವನಜ ಸಿಡಿದದ್ದು ಯಾಕೆ? ಅಮ್ಮನ ಮೇಲೆ ಕೈ ಮಾಡಿ ಬೊಟ್ಟು ಮಾಡಿ ಮಾತನಾಡ್ಬಿಟ್ರ ಆಯಿ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಬ್ಬದ ಸಂಭ್ರಮ ಕರ್ಣನ ಮನೆಯಲ್ಲಿ ಮನೆ ಮಾಡಿದೆ ಅಂತಾನೆ ಹೇಳ್ಬಹುದು. ಹಬ್ಬದ ಸಂಭ್ರಮದ ನಡುವೆ ಒಂದು ಭಾರಿ ರಣರಂಗ ಕೋಲಾಹಲನೆ ಎಬ್ಬುತ್ತೆ ಅಂತ ಹೇಳ್ಬೋದು. ಅದು ಮ ಒಂದು ಅಬ್ಬರಿಸೋಕೆ ಸಿದ್ಧವಾಗಿದೆ, ಎಲ್ಲ ರೀತಿ ತಯಾರಿ ಮಾಡಿಕೊಂಡಿದೆ ಅಂತಾನೂ ಹೇಳ್ಬಹುದು. ಅದರ ನಡುವೆ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ನಡುವೆ ಇರ್ತಕ್ಕಂಥ ಸ್ನೇಹ ಪ್ರೀತಿಯತ್ತ ಸಾಗ್ತಾ ಇದೆ. ಈ ಕಡೆ ರಂಗೋಲಿ ಹಾಕ್ತಿರೋ ಸಾಹಿತ್ಯನ ನೋಡಿ ಕರ್ಣ ಕಳೆದು ಹೋಗೋದ್ರ ಜೊತೆಗೆ ತಾನೂ ರಂಗೋಲಿ ಹಾಕ್ತೀನಿ ಅಂತ ಬರ್ತಾನೆ. ರಂಗೋಲಿ ಹಾಕೋಕೆ ಬರ್ದಿರೋ ಕರ್ಣ ಸಾಹಿತ್ಯ ರಂಗೋಲಿನೂ ಕೂಡ ಹಾಳು ಮಾಡ್ತಿದ್ದಾರೆ. ಇದರಿಂದ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಕೋಳಿ ಜಗಳ ಶುರುವಾಗೋದ್ರ ಜೊತೆಗೆ ಡಿಚ್ಚಿ ಹೊಡೆಯೋದ್ರ ಮುಖಾಂತರ ಒಬ್ಬರಿಗೊಬ್ರು ನಿಮ್ಮಿಂದ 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 ಅಂತ ಹೇಳಿ ಜಗಳ ಮಾಡ್ಕೋತಿದ್ದಾರೆ. ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು, ಎಲ್ಲ ಕೂಡ ಹಾಳಾಯ್ತು ಅಂತ ಸಾಹಿತ್ಯ ಹೇಳ್ತಿದ್ರೆ, ನಾನೇನ್ರಿ ಮಾಡಿದ್ರೆ ಏನ್ ತಕ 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 ಅಂತ ಕುಣದ ಅಂತ ಕರ್ಣ ಹೇಳ್ತಿದ್ದಾರೆ. ಹೀಗೆ ಇವರಿಬ್ಬರ ನಡುವೆ ಆ ಒಂದು ಮುದ್ದು ಮುದ್ದು ಪೆದ್ದು ಪೆದ್ದ ಜಗಳದ ನಡುವೆ ಈ ಕಡೆ ಅರುಂಧತಿ ಎಂಟ್ರಿ ಆಗುತ್ತ. ಅರುಂಧತಿ ಅವರಂತೂ ಕರ್ಣ ಸಾಹಿತ್ಯ ಜೋಡಿನ ನೋಡಿ ತುಂಬಾ ಖುಷಿ ಪಡ್ತಾ ಇದ್ರೆ ವನಜ ಅಂತೂ ಕೆಂಡ ಕಾರ್ತಿದ್ದಾರೆ. ಇವರಿಬ್ಬರ ಜೋಡಿನ ನೋಡೋಕಾಗದೆ ಇಲ್ಲಿ ಸಾಹಿತ್ಯ ಎಲ್ಲಿ ಕರ್ಣನ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳೆ, ತನ್ನ ಮಗಳಿಗೆ ಅನ್ಯಾಯ ಆಗ್ಬಿಡತ್ತೆ ಅಂತ ವನಜ ಅವರು ರೂಮಿಗೆ ಹೋಗಿದ್ದೆ ಸಿಡಿದೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು, ಯಾವುದೇ ಕಾರಣಕ್ಕೂ ಕರ್ಣ ಸಾಹಿತ್ಯನ ಮದುವೆ ಆಗ್ಕೂಡ್ದು, ಸಾಹಿತ್ಯ ಕರ್ಣನ ಬುಟ್ಟಿಗೆ ಹಾಕುತ್ತಿದ್ದಾಳೆ, ನನ್ನ ಮಗಳಿಗೆ ಅನ್ಯಾಯ ಆಗತ್ತೆ, ಯಾವುದೇ ಕಾರಣಕ್ಕೂ ಸಿಂಚುಗೆ ಅನ್ಯಾಯ ಆಗ್ಬಾರ್ದು, ಸಿಂಚುನೇ ಯಾವತ್ತಿದ್ರೂ ಕರ್ಣನ ಮದುವೆ ಆಗ್ಬೇಕಾಗಿರೋದು, ಇದನ್ನು ಹೊರತಾಗಿ ಸಾಹಿತ್ಯ ಕರ್ಣ ಒಂದಾಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ಅಂತ ವನಜ ಚೀರ್ತಾ ಇದ್ರೆ ಅಲ್ಲಿಗೆ ಅವ್ರ ಗಂಡ ಬಂದಿದ್ದೆ, ಏನಾಯ್ತು ವನಜ, ಯಾಕಿರುತ್ತೆ ಚೀರ್ತ್ ಕೂತಿದ್ಯಾ ಅಂತ ಹೇಳ್ತಿದ್ರೆ ನನ್ನ ಮಗ್ಳಿಗೆ ಅನ್ಯಾಯ ಆಗ್ತದೆ, ಆ ಸಾಹಿತ್ಯ ಕರ್ಣನ ಬುಟ್ಟಿಗೆ ಹಾಕುತ್ತಿದ್ದಾಳೆ, ಇಂಥವ್ರನ್ನೆಲ್ಲ ಮನೆ ಕರೆಸಿ ಇವರೆಲ್ಲ ಮನೇನೆ ನೋಡಿ ಮಳೆ ಮನೇನೆ ಮುಳುಗಿಸ್ಬಿಡ್ತಾರೆ, ಆದ್ರೆ ಕರ್ಣಂಗೆ ಯಾಕಿದೆಲ್ಲ ಅರ್ಥ ಆಗ್ತಿಲ್ಲ, ನನ್ನ ಮಗಳು ಸಿಂಚುಗೆ ಅನ್ಯಾಯ ಆಗತ್ತೆ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ, ನೀವು ನೋಡಿದ್ರ ಆ ಸಾಹಿತ್ಯ ಹೇಗೆ ಕರ್ಣನ್ ಜೊತೆ ಇದ್ಲು ಅಂತ ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತಿಲ್ವಾ, ಕರ್ಣ ನಾ ಬಲೆಗೆ ಹಾಕೊಳ್ಳೋಕೆ ಎಲ್ಲ ರೀತಿ ಟ್ರೈ ಮಾಡ್ತಿದ್ದಾಳೆ, ಅದರಿಂದ ನಮ್ಮ ಸಿಂಚುಗೆ ಅನ್ಯಾಯ ಆಗ್ಬಿಡುತ್ತೆ, ಕರ್ಣ ಅವಳು ಇಷ್ಟಪಟ್ಟು ಮದುವೆ ಆದ್ರೆ ಏನ್ ಮಾಡುದು ಅಂತದಾಗ ನೀನ್ ಈ ರೀತಿ ಇಲ್ದೇ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊಂಡು ಈ ರೀತಿ ಮಾತಾಡ್ತಿದ್ರೆ ಆಮೇಲೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಹೇಳಿ ಆಮೇಲೆ ನಿನ್ನ ಮಾತೆ ನಿಜ ಆದ್ರೂ ಆಗ್ಬಿಡ್ಬಹುದು, ಆಮೇಲೆ ಏನ್ ಮಾಡ್ಕೋತೀಯ ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾರೆ ವನಜ ಅವ್ರ ಗಂಡ. ಆದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ವನಜ ಹೇಳ್ತಾ ಇದ್ರೆ ಅತ್ತ ಕಡೆ ಅನುರಾಧ ಟೀಚರು, it means ಕರ್ಣನ ಅಮ್ಮ ತನ್ನ ಗಂಡ ಮಗುವಿನ ಫೋಟೋ ನೋಡ್ತಾ ಖಂಡಿತ ಇಂಥ ಒಂದು ದಿನ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಮಗನ ನೋಡಬೇಕು, ಅವನ ಜೊತೆ ಮಾತಾಡಬೇಕು, ಅವನನ್ನು ಅಪ್ಕೋಬೇಕು ಅಂತ ಎಲ್ಲ ಅನ್ನಿಸ್ತಿತ್ತು. ಆದರೆ ಅದು ಸಾಧ್ಯನಾ? ಖಂಡಿತ ಅದು ಯಾವುದು ಕೂಡ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೆ. ನೀವು ನನ್ನ ಮನೆಗೆ ಬಂದ್ರಿ, ಆದರೆ ನೀವು ನನ್ನ ಮನೆಗೆ ಬಂದಾಗ ನಾನು ನಿಮ್ಮನ್ನು ಹೇಗೆ ಉಪಚರಿಸಬೇ ಉಪಚರಿಸಬೇಕಿತ್ತು? ನೀವು ನನ್ನ ಮನೆಗೆ ಬರ್ತೀರಾ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ಅಂಥದ್ರಲ್ಲಿ ನನ್ನ ಮನೆಗೆ ಬಂದಿದ್ದು ನನ್ನ ಗಂಡನ ಉಪಚಾರ ಮಾಡೋಕೆ ನನ್ನಿಂದ ಆಗಲಿಲ್ಲ. ನೀವು ಬರ್ತೀರಾ ಅಂದ್ಕೊಂಡಿರಲಿಲ್ಲ. ಹಾಗೆ ನನ್ನ ಮಗ ಬಂದು ನನ್ನನ್ನು ಬರ್ಡೇ ಸೆಲೆಬ್ರೇಟ್ ಮಾಡ್ತಾನೆ ಅಂದ್ಕೊಂಡಿರಲಿಲ್ಲ. ಅಂದ್ಕೊಳ್ದೇ ಇರೋ ಎಲ್ಲವೂ ಕೂಡ ನಡೀತದೆ. ಖಂಡಿತ ಇಂಥದ್ದೊಂದು ಘಟನೆ ನಡೆಯುತ್ತೆ ನನ್ನ ಬದುಕಲ್ಲಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಖಂಡಿತ. ಆದರೆ ನನ್ನ ನಿಮಗೆ ನಿಮ್ಮ ಮುಂದೆ ಬರೋಕೆ ನನ್ನಿಂದ ಸಾಧ್ಯವೇ ಇಲ್ಲ, ಸಾಧ್ಯ ಆಗ್ತಿಲ್ಲ ಅಂತ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೇನೆ ನಾನು ಅಂತ ಅನುರಾಧ ಟೀಚರ್ ನೊಂದ್ಕೋತಿದ್ದಾರೆ. ಹಾಗಾದ್ರೆ ಇಲ್ಲಿ ಅನುರಾಧ ಟೀಚರ್ನ ಬಂದಿ ಮಾಡಿರೋದು ಯಾರು? ಅನುರಾಧ ಟೀಚರ್ ಅವರ ಮಗನ್ನ ಇಷ್ಟು ಪ್ರೀತಿ ಮಾಡು ಮಗನ್ನ ಬಿಟ್ಟು ಹೋಗಿದ್ಯಾಕೆ? ಇದರಿಂದ ಇರ್ತಕ್ಕಂಥ ಆ ಒಂದು ಮಹಾ ದೊಡ್ಡ ರಹಸ್ಯ ಹಿಂದೆ ಇರ್ತಕ್ಕಂಥ ಆ ಒಂದು ಕಾರಣದ ಕೈ ಯಾರದ್ದು? ಇದಕ್ಕೆ ಉತ್ತರ ಸಿಗ್ಬೇಕು ಅಂದ್ರೆ ಸ್ವಲ್ಪ ದಿನ ವೆಯ್ಟ್ ಮಾಡ್ಬೇಕಾಗತ್ತೆ. ಅದರ ನಡುವೆ ಇಲ್ಲಿ ಸಾಹಿತ್ಯ ಅಲ್ಲಿ ರಸಾಯನ ಮಾಡುವುದಕ್ಕೆ, ದೇವರ ಪ್ರಸಾದ ಮಾಡುವುದಕ್ಕೆ ಅಡುಗೆ ಮನೆಗೆ ಹೋಗಿದ್ರೆ ಆ ಕಡೆಯಿಂದ ಆಯಿ ಜ್ಯೂಸ್ ತಗೊಂಡ್ಬಾ ಅಂತ ಕೆಲಸದವ್ರಿಗೆ ಹೇಳ್ತಿದ್ದಾರೆ. ತಗೊಂಡ್ ಬರೋಕೆ ಅವರು ಕೂಡ ರೆಡಿ ಮಾಡ್ಕೋತಿದ್ರೆ ಇನ್ನೂ ಆಗಿಲ್ವಾ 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 ಅಂತ ಹೇಳ್ತಿದ್ದಾರೆ. ಸಾಹಿತ್ಯ ಜೊತೆ ಪ್ರಸಾದ ಮಾಡೋಕೆ ಸಹಾಯ ಮಾಡ್ತಿದ್ದಂತ ಆಕೆ ಕೂಡ ನಾನು ಜ್ಯೂಸ್ ತಗೊಂಡೋಗಿ ಕೊಡ್ತೀನಿ, ಅಲ್ಲಿ ಬೆಲ್ಲ ಇದೆ ತಗೊಂಡು ಮಾಡ್ತೀರಾ ಅಂತ ಹೇಳಿದಾಗ ನಾನು ಮಾಡ್ತೀನಿ, ನೀವು ಹೋಗಿ ಅಂತ ಹೇಳ್ತಾರೆ. ನಂತರ ಸಾಹಿತ್ಯ ಬೆಲ್ಲನ ತಗೊಳ್ಳೋಕೆ ಟೇಬಲ್ ಹಾಕೊಂಡು ಹೋಗ್ತಿದ್ರೆ ಟೇಬಲ್ ಅಲ್ಗಾಡ್ತಾ ಇದ್ರೆ ಬಿದ್ದೋಗ್ತಾ ಇದ್ರೆ ಈ ಕಡೆ ಕರ್ಣ ಬಂದು ಇಟ್ಕೊಂಡ್ಬಿಡ್ತಾರೆ. ಏನ್ರಿ ಬಿದೋಗ್ತಿದ್ದೀರಲ್ಲ, ಸರಿಯಾಗಿ ನಿಂತ್ಕೊಳ್ಳೋಕೆ ಆಗಲ್ವಾ ಅಂತಿದ್ರೆ ನಂದೇನು ತಪ್ಪಿಲ್ಲ, ನಾನು ಸರಿಯಾಗಿ ನಿಂತಿದ್ದೆ, ನಿಮ್ಮನೆ ಟೇಬಲ್ ಸರಿ ಇಲ್ಲ ಅಷ್ಟೇ ಅಂತ ಸಾಹಿತ್ಯ ಹೇಳ್ತಾರೆ. ಏನು ನಮ್ಮನೆ ಟೇಬಲ್ ಸರಿ ಇಲ್ವಾ? ಅದೇನು ಕುಣಿಯೋಗ್ಬಾರ್ದವರು ಟೇಬಲ್ ಡೊಂಕು ಅಂದ್ರಂತೆ, ಆ ರೀತಿ ಆಯಿತು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನಿಲ್ವಾ ನಿಮಗೆ ಸಹಾಯ ಮಾಡೋದಕ್ಕೆ, ಯಾಕೆ ಯೋಚನೆ ಮಾಡ್ತೀರಾ, ನಾನು ತೆಗೆದುಕೊಡ್ತೀನಿ ರೀ, ನಾನೇ ನಿಮಗೆ ಸಹಾಯ ಮಾಡಿಕೊಡ್ತೀನಿ ಅಂತ ಹೇಳಿ ತಾನೇ ಬೆಲ್ಲನ ತೆಗೆದು ಸಹಾಯ ಮಾಡೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಅಯ್ಯೋ ಅಯ್ಯೋ ಅಲ್ಗಾಡ್ಬಿಡ್ತಿದೆ, ಅಯ್ಯೋ ಬಿದ್ದೋಗ್ಬಿಡ್ತದೆ, ಅಯ್ಯೋ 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 ಅಂತ ಹೇಳಿ ಕರ್ಣ ನಿಜವಾಗೇ ಹೇಳ್ತಿದ್ದಾರೆ. Because table ಅಲ್ಗಾಡ್ತದೆ, ಬಟ್ ಸಾಹಿತ್ಯ ಮಾತ್ರ ಇದೆಲ್ಲ ಹೆವಿ ಡ್ರಾಮಾ ಅಂತ ಅನ್ಕೋತಿದ್ದಾರೆ. ನಂತರ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಬೆಲ್ಲ ಕೊಟ್ಟು ಹೇಳ್ತಿದ್ರೆ ನೀವೇನು ಮಾಡೋದು ಬೇಡ, ಅಲ್ಲಿ ರಂಗೋಲಿ ಸಹ ಮಾಡಿದ ಸಹಾಯನೇ ಸಾಕು, ಮಾಡಿದ ರಂಗೋಲಿ ಎಲ್ಲ ಹಾಳು ಮಾಡಿಬಿಟ್ರಿ ಬಿಟ್ಟಿದ್ದನ್ನ ಅಂತ ಹೇಳ್ತಿದ್ರೆ ನಾನೇನ್ರಿ ಮಾಡಿದ್ನಿ ಅಂತ ಮತ್ತೆ ಜಗಳಕ್ಕೆ ಶುರು ಮಾಡ್ಕೋತಾರೆ. ನಿಮ್ಮ ಸಹಾಯನೂ ಬೇಡ ಏನು ಬೇಡ ಅಂದಾಗ ಈ ಟಿ ಈ ಬೆಲ್ಲ ಎತ್ಕೊಟ್ಟಿದ್ದು ಯಾರು, ಇಲ್ಲ ಅಂದರೆ ನಿಮ್ಮ ಕೈಲಿ ಎತ್ಕೊಳ್ಳೋಕ್ಕಾಗ್ತದ ಅಂತ ಕರ್ಣ ಹೇಳಿದ ತಕ್ಷಣ ಏನು ಬೇಡ ತೊಗೊಂಡೋಗಿ ನಾನೇ ತಗೋತೀನಿ ಅಂತ ಹೇಳ್ತಾಳೆ ಸಾಹಿತ್ಯ. ನಂತರ ಕರ್ಣ ಕೂಡ ಟೇಬಲ್ ಮೇಲೆ ಹತ್ತಿ ಆ ಬೆಲ್ಲನ ಅಲ್ಲೇ ಇಟ್ಬಿಡ್ತಾರೆ. ನಂತರ ಸಾಹಿತ್ಯ ಅತ್ತೆ ತಗೊಳಕ್ ಹೋದ್ರೆ ಏನು ಹೇಳಿದ್ರು, ಹಾ ಅಂದ್ರಿ, ಹೀಗಂದ್ರಿ, ಓ ಈ ರೀತಿ ಬಿದ್ದೋಗ್ತೀನಿ ಅಂತ ಆ್ಯಕ್ಟ್ ಮಾಡಿದ್ರಲ್ವಾ ಅಂತ ಸಾಹಿತ್ಯ ಕರ್ಣ ಹೇಗೆ ಆ್ಯಕ್ಟ್ ಮಾಡಿದ್ರು ಹಾಗೆ ಆ್ಯಕ್ಟ್ ಮಾಡ್ತಾ ಆ್ಯಕ್ಟ್ ಮಾಡ್ತಾ ನಿಜವಾಗ್ಲೂ ಕೂಡ ಬೀಳ್ತಾ ಇದ್ರೆ ನಿಜವಾಗ್ಲೂ ಬೀಳ್ತಿದ್ದೀನಿ ಕಣ್ರಿ ಅಂತ ಹೇಳ್ತಿದ್ರು. ಹೌದಾ ಬೀಳ್ತಿದ್ರ ಅಂತ ಕರ್ಣ ಜೋಕ್ ಅಂತ ಅನ್ಕೊಂಡು ಜೋಕು ಪಾಟ್ ಮಾಡ್ತಿದ್ರೆ ಈ ಕಡೆ ಸಾಹಿತ್ಯ ನಿಜವಾಗ್ಲೂ ಬಿದ್ದೋಗ್ತಿದ್ದಾಗೆ ಕರ್ಣ ಕ್ಯಾಚ್ ಇಟ್ಕೊಂಡೇ ಬಿಡ್ತಾರೆ. ಈ ಕಡೆ ಕಣ್ ಕಣ್ ಸಲಿಗೆ ಜೊತೆಗೆ ಸ್ನೇಹ ಅಂತಕ್ಕಂಥದ್ದು ಪ್ರೀತಿಯ ರೂಪ ತಾಳುವುದಕ್ಕೆ ಎಲ್ಲ ರೀತಿಯ ಸ್ಟೆಪ್ಸ್ ಕೂಡ ಹೋಗ್ತದೆ. ಅದ್ರ ನಡುವೆ ಸಿಂಚು ಎಂಟ್ರಿ ಆಗ್ತಾಳೆ. ಸಿಂಚು ಎಂಟ್ರಿ ಆಗ್ತಿದ್ದಾಗೆ ಏನಾಯ್ತು ಸಾಹಿತ್ಯ ಅಂತದ್ದಾಗೆ ಬಿದ್ದೋಗ್ತದೆ ಅಂತ ಹೇಳಿದಾಗ ಏನಿದು ಕರ್ಣ ಎಲ್ಲೇ ಇದ್ಕೊಂಡು ಸಾಹಿತ್ಯನ ಬೀಳಿಸ್ತಿದ್ಯಾ ನೀನು ಅಂದಾಗ ನಾನು ಹೇಳ್ದೆ ಅಪ್ಪ ಸಹಾಯ ಮಾಡ್ತೀನಿ ಅಂತ, ಅವರೇ ಕೇಳಲಿಲ್ಲ, ನಾನೇ ಎಲ್ಲ ಮಾಡ್ತೀನಿ ಅಂತ ಹೋದ್ರು ಅಂದಾಗ ಸರಿ ನೀನು ಹೋಗು ನಾವಿಬ್ರು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು ಕೂಡ ಕರ್ಣ ಹಾಗೆ ಸಾಹಿತ್ಯನೇ ನೋಡ್ತಾ ಮಾಡೋದನ್ನೇ ನೋಡ್ತಿದ್ರೆ ನೀನು ಹೋಗು ಕರ್ಣ ಅಂತ ಹೇಳಿ ಸಿಂಚು ಕಳಿಸ್ತಾಳೆ. ನಂತರ ಇಬ್ರು ಕೂಡ ರಸನ ದೇವರಿಗೆ ಪ್ರಸಾದನ ಪ್ರಿಪೇರ್ ಮಾಡ್ತಾರೆ. ಅದ್ರ ನಡುವೆ ಆಲ್ರೆಡಿ ಇಲ್ಲಿ ಆಯಿನ ಅರುಂಧತಿಯವರು ಬನ್ನಿ ಆಯಿ ಪೂಜೆ ಮಾಡ್ಲಿಕ್ಕೆ ಅಂದಾಗ ನಾನು ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ನನ್ನ ಮೊಮ್ಮಗ ಭರತ್ ಪೂಜೆ ಮಾಡಿದ್ರೆ ಪ್ರಥಮ ಪೂಜೆ ಮಾಡಿದ್ರೆ ಮಾತ್ರ ನಾನು ಬರೋದು, ಆ ಕಾರಣ ಯಾಕೆ ಪ್ರಥಮ ಪೂಜೆ ಮಾಡಬೇಕು, ಅದಕ್ಕೆ ನಾನು ಬರಲ್ಲ ಅಂದಾಗ ಅವನು ಈ ಮನೆ ಹಿರಿ ಮಗ, ಅವ್ನು ಮಾಡದೆ ಇನ್ಯಾರು ಮಾಡಬೇಕು ಅಂತ ಅರುಂಧತಿ ಕೇಳ್ತಿದ್ದಾರೆ. ಯಾರು ಹಿರಿ ಮಗ ಅನ್ನೋದು? ಅವನ್ ಯಾ ನೀ ಮನೆ ಮಗನ, ನೀನೇ ಹೆತ್ತ ಮಗನ, ನೀನು ಹೆತ್ತ ಮಗ ಭರತ ಇದ್ದಾನೆ, ಅವನು ಈ ಮನೆ ಪ್ರಥಮ ಪೂಜೆ ಮಾಡಬೇಕಾಗಿರೋದು ಅಂದ ತಕ್ಷಣ ಸಾಹಿತ್ಯ ಸಾಹಿತ್ಯ ಮನೆಯವ್ರಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಕರ್ಣ ಅರುಂಧತಿಯವರ ಎತ್ತ ಮಗ ಅಲ್ವಾ ಅಂತ ಸಿಂಚುನ ಕೇಳಿದಕ್ಕೆ ಇಲ್ಲ ಅಂತ ಹೇಳ್ತಾಳೆ ಸಿಂಚು. ಎಲ್ಲರಿಗೂ ಕೂಡ ಆಘಾತ ಆಗ್ತದೆ. ಆಯಿ ನಡವಳಿಕೆ ಇಷ್ಟ ಆಗ್ತಿಲ್ಲ, ಏನ್ ಮಾತಾಡ್ತಿದ್ರ ಆಯಿ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ, ಕರ್ಣ ನನ್ನ ಮಗ, ಅವನೇ ಪ್ರಥಮ ಪೂಜೆ ಮಾಡುದು ಅಂದಾಗ ಏನ್ ಮಾತಾಡ್ತಿದ್ಯಾ, ಅವನೇ ನಿನ್ನ ಹೆತ್ತ ಮ ಸಾಕಿರೋ ಮಗನ ಅವನು, ಅವನೇ ನಿನ್ನ ಹೆತ್ತಿರೋ ಮಗ ಅಲ್ವಲ್ಲ, ಭರತ ನಿನ್ನ ಮಗ ಅಂದಾಗ ನಮ್ಮ ಅಣ್ಣ ಕರ್ಣನೇ ಅವನೇ ಪ್ರಥಮ ಪೂಜೆ ಮಾಡುದು ಅಂತ ಭರತ್ ಹೇಳ್ತಾನೆ. ಏನ್ ನಿಮ್ಮಮ್ಮ ಹೆತ್ತು ಹೆತ್ತಿರೋ ಮಗನ ರಕ್ತ ಹಚ್ಕೊಂಡು ಹುಟ್ಟಿದಾನೆ ನಿನ್ನ ಅಣ್ಣ ಅಂತ ಹೇಳೋದಕ್ಕೆ ಅವನು ಯಾರೋ ಎತ್ತಿ ಬಿಟ್ಟು ಹೋಗಿ ಬಿಸಾಕಿರೋ ಮಗನ್ನ ಇವಳು ಸಾಕಿರೋದು, ಅವನು ಬೇರೆ ಈ ಮನೆ ಮಗ ಅಂತೆ, ಅವನು ಬೇರೆ ಈ ಮನೆ ಹಿರಿ ಮಗ ಅಂತೆ, ಅವನಿಂದ ಪೂಜೆ ಆಗ್ಬೇಕಂತ ಅಂತ ಆಯಿ ಹೇಳ್ತಿದ್ರೆ ಇಲ್ಲ ಕರ್ಣ ಅಣ್ಣನೇ ಮಾಡೋದು, ಈ ಒಂದು ಪ್ರಥಮ ಪೂಜೆನ ಇಷ್ಟು ವರ್ಷ ಕೂಡ ಅವನೇ ಮಾಡ್ಕೊಂಡು ಬಂದಿರೋದು ಅಂತ ಭರತ್ ಹೇಳ್ತಿದ್ದಾಗ ಈ ಕಡೆ ಆಯಿ ಮಾತು ಮಿತಿ ಮೀರ್ತಿದ್ದಾಗೆ ರಾಜೇಂದ್ರ ಅವರು ಎಂಟ್ರಿ ಕೊಟ್ಟು ನಿಮ್ಗೆ ಆಲ್ರೆಡಿ ಹೇಳಿದೀನಿ ಈ ರೀತಿ ಮಾತಾಡಬೇಡಿ ಅಂತ, ಇನ್ನೂ ಕೂಡ ತಾಕಿಲ್ಲ ಅನ್ಸುತ್ತೆ. ಕರ್ಣ ಈ ಮನೆ ಹಿರಿ ಮಗ, ಅವನು ನನ್ನ ಮಗ, ಯಾರು ಬಿಸಾಕ್ ಹೋಗಿರೋದಲ್ಲ, ನನ್ನ ಅರುಂಧತಿ ಅನು ಹೆತ್ತಿರೋ ಮಗ ಅಂತ ಹೇಳ್ತಿದ್ದಾಗ ಈ ಕಡೆ ಅನು ಯಾರು ಅಂತ ಸಾಹಿತ್ಯ ಕೇಳಿದಕ್ಕೆ ಮಾವನ ಮೊದಲನೇ ಹೆಂಡತಿ, ಕರ್ಣನ ಹೆತ್ತ ಅಮ್ಮ ಅಂತ ಹೇಳ್ತಾರೆ. ಅರುಂಧತಿಯವರು ಎರಡನೇ ಹೆಂಡತಿ ಅನ್ನೋ ವಿಷಯ ಕೂಡ ಸಾಹಿತ್ಯಗೆ ಗೊತ್ತಾಗತ್ತೆ. ನಂತರ ಈ ಕಡೆ ಆಯಿ ನಾನೇನು ಸರಿಯಾಗಿ ಹೇಳ್ತಿದ್ದೀನಿ, ಇರೋ ಸತ್ಯ ಹೇಳಿದ್ರೆ ನಿಮ್ಗೆ ಕೇಳೋಕ್ಕಾಗೋದಿಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ನಿನ್ ಮಾತು ಮಿತಿ ಮೀರ್ತದೆ, ಹೇಳ್ತಿದ್ದೀನಿ ಕೇಳಿಸ್ಕೊ, ಸುಮ್ಮನೆ ಇದ್ದು ಬಿಡು, ನೀನು ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಅರುಂಧತಿ ಹೇಳ್ತಿದ್ರೆ ನಾನು ನಿಜಾನೇ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ, ಭರತ್ ಪೂಜೆ ಮಾಡಿದ್ರೆ ಮಾತ್ರ ನಾನು ಬರೋದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಜ್ಜಿ, ನೀವು ಸರಿಯಾಗಿ ಹೇಳ್ತಿದ್ರ ಆಯಿ, ಭರತೇ ಪ್ರಥಮ ಪೂಜೆ ಮಾಡ್ತಾನೆ, ಯಾರು ಮಾಡಿದ್ರೆ ಏನು ಅಂತಂದ್ರೆ ಈ ಕಡೆ ಭರತ್ ಇಲ್ಲ ಅಣ್ಣನೇ ಮಾಡುದು ಅಂತ ಹೇಳ್ತಾ ಇದ್ರೆ ಆ ಕಡೆ ಅರುಂಧತಿಯವರು ಕರ್ಣನೇ ಮಾಡೋದು ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮ ನಿನಗೆ ನಾನು ಮಾಡಬೇಕು, ಆಯಿ ನಿಮಗೆ ಭರತ್ ಮಾಡಬೇಕು ಅಲ್ವಾ, ಯೋಚನೆ ಮಾಡಬೇಡಿ, ಸಣ್ಣ ವಿಷಯಕ್ಕೆ ಯಾಕೆ ಈ ರೀತಿ ಜಗಳ ಮಾಡ್ಕೋತಿದ್ರ, ನಾವಿಬ್ರು ಕೂಡ ಜೊತೆಯಾಗಿ ಮಾಡ್ತೀವಿ ಬನ್ನಿ ಪೂಜೆಗೆ ಅಂತ ಹೇಳಿ ಎಲ್ಲರ ಜೊತೆ ಕರ್ಕೊಂಡು ಹೋಗ್ತಿದ್ರೆ ಆಯಿ ಈಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತಾ? ನಿಮ್ಮ ಮನಸ್ಸಿಗೆ ಅಂಟಿರೋ ಕಾಯಿಲೆನ ಯಾವುದೇ ಕಾರಣಕ್ಕೂ ವಾಸಿ ಮಾಡೋಕ್ಕಾಗೋದಿಲ್ಲ ಅಲ್ಲ?
ಕರ್ಣ ಕರ್ಣನೇ ಈ ಮನೆ ಮಗ, ಕರ್ಣ ನನ್ನ ಮೊದಲನೇ ಮಗ ಅಂತ ಹೇಳ್ತಾರೆ. ಈ ಕಡೆ ಆಯಿ ಈಗಲೂ ಕೂಡ ಸಮಾಧಾನ ಆಗಿಲ್ಲ, ಸ್ವಲ್ಪ ಅಷ್ಟೆ. ಪೂರ್ತಿ ಸಮಾಧಾನ ಆಗೋದು ಈ ಮನೇಲಿ ಅವನಷ್ಟೇ ಬೆಲೆ ನಮ್ಮ ಭರತಂಗೂ ಸಿಕ್ಕಾಗ ಅಂತ ಹೇಳಿ ಅವರು ಕೂಡ ಪೂಜೆಗೆ ಹೋಗ್ತಾರೆ. ಈ ಕಡೆ ಅರುಂಧತಿ ಅಮ್ಮನು ಕೂಡ ಕರ್ಕೊಂಡಿದ್ದೆ. ಕರ್ಣ ಭರತ್ ಇಬ್ರು ಕೂಡ ದೇವರಿಗೆ ಆ ಎಲ್ಲ ರೀತಿಯ ಪೂಜೆನ ಮಾಡ್ತಿದ್ದಾರೆ, ಆ ಮಂಗಳಾರತಿ ಮಾಡ್ತಿದ್ದಾರೆ. ಅದ್ರ ಈ ಕಡೆ ಸುಪ್ರೀತ್ ಸಾಹಿತ್ಯಗೆ ನಮಗೆ ಅರುಂಧತಿ ಅವ್ರ ಮಗ ಅಲ್ಲ ಅನ್ನೋ ಕ ಅಂತ ಕಾರಣ ಗೊತ್ತೇ ಇರಲಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಹೌದು, ಗೊತ್ತಿರಲಿಲ್ಲ. ಕೆಲವೊಮ್ಮೆ ಸಂಬಂಧಗಳು ರಕ್ತ ಸಂಬಂಧದಿಂದಾನೇ ಬರುವುದಿಲ್ಲ ಸುಪ್ರೀತ್. ಅವ್ರು ನೋಡು ಹೇಗಿದ್ದಾರೆ, ಅವ್ರ ಅನ್ಯೋನ್ಯತೆ ನೋಡಿದ್ರೆ ಗೊತ್ತಾಗತ್ತಲ್ವಾ ಪ್ರೀತಿ ಎಷ್ಟಿದೆ ಅಂತ. ಅವ್ರು ಖುಷಿಯಾಗಿ ಯಾವತ್ತೂ ಕೂಡ ಇದೇ ರೀತಿ ಇರಲಿ, ಇಂದು ಎಂದೆಂದು ಕೂಡ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಅರುಂಧತಿಯವರು ಯಾವತ್ತಿದ್ರು ಈ ಮನೆ ಮೊದಲನೇ ಮಗ, ನನ್ನ ಹಿರಿ ಮಗ ಕರ್ಣನೇ, ಭರತ್ ನನ್ನ ಎರಡನೇ ಮಗ ಅಂತ ಹೇಳ್ತಾರೆ. ಇಬ್ರು ಕೂಡ ಅಮ್ಮನ ಅಪ್ಕೋತಾರೆ. ಇದು ಅರುಂಧತಿ ಅವರ ಮುಖವಾಡ ಅನ್ನೋದು ಎಲ್ರಿಗೂ ಕೂಡ ಕಾಣ್ ಸಿಗ್ತದೆ. ಆದ್ರೆ ಇನ್ನೂ ಕೂಡ ಯಾರ ಮುಂದೆ ಗೋಚರ ಆಗಿಲ್ಲ. ಅಲ್ಲಿ ಅನುರಾಧ ಅವರು ವನವಾಸದಲ್ಲಿ ಇರುವುದಕ್ಕೆ ಕಾರಣ ಅರುಂಧತಿ ಅವರೇ. ಆದ್ರೆ ಅದು ಯಾಕೆ ಏನು ಅನ್ನೋ ಸತ್ಯ ರಿವೀಲ್ ಆಗ್ಬೇಕು. ಇದ್ರ ಜೊತೆಗೆ ಇಲ್ಲಿ ಕರ್ಣನ ತನ್ನ ಕೈವಶ ಮಾಡ್ಕೊಂಡಿರೋ ಅರುಂಧತಿ ಮುಖವಾಡ ಕಳ್ಚ್ ಬೀಳ್ ಆದ್ರೆ ಕಳ್ಚ್ ಬೀಳ್ಬೇಕು ಅಂದ್ರೆ ಆ ಮನೆಗೆ ಸಾಹಿತ್ಯ ಎಂಟ್ರಿ ಕೊಡ್ಬೇಕು. ಸಾಹಿತ್ಯ ಎಂಟ್ರಿ ಕೊಟ್ಟು ಕರ್ಣನ ಬದುಕಲ್ಲಿ ಆಗಿರೋ ಅನ್ಯಾಯ ಎಲ್ಲವನ್ನ ಕೂಡ ಹೊರತೆಗಿಬೇಕು. ನಂತರ ಅರುಂಧತಿ ವರ್ಸಸ್ ಸಾಹಿತ್ಯ ನಡುವೆ ಫೈಟ್ ಶುರು ಆಗ್ಬೇಕು. ಅನುರಾಧ ಅವರ ಎಂಟ್ರಿ ಆಗ್ಬೇಕು. ಅದೆಲ್ಲವೂ ಇನ್ನೂ ಕತೆ ಮುಂದೆ ಸಾಗೋದ್ರ ಮುಖಾಂತರ ಜಬರ್ದಸ್ತ್ ಸಂಚಿಕೆಗಳು ಆಚೆ ಬರಬೇಕು. ಅಲ್ಲಿವರೆಗೂ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.